ಹೆಸರಣ್ಣ ನಿಮ್ದು?
ರಮೇಶ್.
ಊರು?
ನೇರ್ಲಿಕೆರೆ, ನೇರ್ಲಿಕೆರೆ ಪಟೇಲ್ ಪುಟ್ಸಾಮ್ಗೌಡ್ರ ಮಗ.
ಪುಟ್ಟಸ್ವಾಮಿಗೌಡ್ರ ಮಗ.
ಹಾ ಹಾ ಹಾ.
ನೀವು ಈ ಎಷ್ಟು ವರ್ಷದಿಂದ ಕಟ್ತಾ ಇದ್ರ ಹಳ್ಳಿಕಾರು?
ನಾವು ತುಂಬಾ ಒಂದು ನಮ್ ತಂದೆ ಶುರು ಮಾಡಿರೋದು ಒಂದ್ 60ರಿಂದ 65 ವರ್ಷ ಆಯ್ತು. ನಾನ್ ಅವ್ರ ಜೊತೆ ಬರಕ್ ಶುರು ಮಾಡಿ ಹೆಚ್ಚು ಕಡಿಮೆ ಒಂದ್ 30 ವರ್ಷದ ಮೇಲಾಯ್ತು.
30 ವರ್ಷದ ಮೇಲೆ ಆಯ್ತು. ನೀವು
30ರಿಂದ 35 ವರ್ಷ.
ಕೆಲ್ಸಕ್ಕೆ ಸೋಕಿ ಹಣ ಕಟ್ಟೋದು ಎತ್ಕೊಡ?
ಕೆಲ್ಸನೂ ಮಾಡ್ತೀವಿ, ಕೆಲ್ಸದ ಟೈಮಲ್ಲಿ ಕೆಲ್ಸನೂ ಮಾಡ್ತೀವಿ, ಶೋಕಿ ಟೈಮಲ್ಲಿ ಶೋಕಿನೂ ಮಾಡ್ತೀವಿ. ಕೆಲಸ ಮುಗಿಸ್ಕೊಂಡು ಜಾತ್ರೆ ಈಗ ಎಲ್ಲ ಈಗ ಡಿಸೆಂಬರ್ ಇಂದ ಜಾತ್ರೆಗಳು ಶುರು ಆಯ್ತವೆ. ಮೊದಲು ಬೆಂಗಳೂರು ಘಾಟಿ ಸುಬ್ರಹ್ಮಣ್ಯಮಿಂದ ಹಿಡಿದು ಕೊನೆ ಮಾಗಡಿ ಮದ್ದೂರ್ ತನಕನು ಎಲ್ಲ ಹಲವಾರು ಜಾತ್ರೆಗಳು ಬರುತ್ತೆ. ಆ ಎಲ್ಲಾ ಜಾತ್ರೆಗಳಿಗೂ ಬಿಡುವಿಟ್ಟ ಟೈಮಲ್ಲಿ ಎಲ್ಲಾ ಜಾತ್ರೆಗಳಿಗೂ ಹೋಗಿ ಮಾಡ್ತೀವಿ.
ಹಾಕ್ತೀರಾ ನೀವು ಎತ್ತು? ಈಗ ಏನಾಗ್ಬಿಟ್ಟದೆ ಅಂದ್ರೆ ಒಂದು ವದಂತಿ ಇದೆ ಅಣ್ಣ, ಹಳ್ಳಿಕಾರ್ ಸಾಕೋರೆಲ್ಲ ದುಡ್ಡು ಮಡಗಿರೋರು ಅಂತ ಹೇಳ್ತಾರೆ. ಅದ್ರ ಬಗ್ಗೆ ವಿಚಾರ.
ಹಳ್ಳಿಕಾರ್ ಸಾಕುವರೆಲ್ಲ ದುಡ್ಡು ಮಡಗಿರೋರಲ್ಲ, ಹಳ್ಳಿಕಾರ್ ಸಾಕುವವರನ್ನೇ ದುಡ್ಡಿಲ್ದೇ ಇರೋರು ನನ್ನ ಪ್ರಕಾರ. ಈ ಬೇರೆ ಬೇರೆ ತಳಿಗಳು ಮಾಡ್ತಾರಲ್ಲ, ಈ ಕ್ರಾಸ್ ಬೀಡ್ಗಳು ಅವು ಇವು ಮಾಡೋರು ದುಡ್ಡು ಇಟ್ಟಿರೋರು ತಂದು ಮಾಡೋದನ್ನ. ಸುಮ್ನೆ ಇಲ್ದೇ ಇರೋ ಬೆಲೆಗಳೆಲ್ಲ ಹೇಳ್ಕೊಂಡು ಇದ್ ಮಾಡ್ಕೊಂಡು ಮಾಡೋದು ದುಡ್ಡಿರೋರ ಇದು ಅದು ನನ್ನ ವಾದ ಅದು.
ಇದು ವಾದ.
ಅದ್ರಲ್ಲಿ ಈಗ ಹಲವಾರು ಜನ ನಾನು ಹಳ್ಳಿಕಾರ್ ಒಡೆಯ, ಹಳ್ಳಿಕಾರ್ ಕಾಪಾಡ್ತೀನಿ, ನಾನು ಹಾಗ್ ಮಾಡ್ತೀನಿ ಹೀಗ್ ಮಾಡ್ತೀನಿ ಅಂತ ಹೇಳ್ತಾರಲ್ಲ, ಅವರೆಲ್ಲ ಬರೀ ಪ್ರಚಾರಕ್ಕೋಸ್ಕರ ಮಾಡ್ಕೊಂಡಿರೋದವ್ರು. ಅವರೆಲ್ಲ ಯಾವ್ದಾವ್ದೋ ಬೇರೆ ಇದರಲ್ಲಿ ದುಡ್ಡು ಮಾಡ್ಕೊಂಡು ಇಲ್ಲಿ ಬಂದು ನಾನು ಹಳ್ಳಿಕಾರ್ ಒಡೆಯ, ಹಳ್ಳಿಕಾರ್ನ ಕಾಪಾಡ್ತೀನಿ ಹಾಗೆ ಹೀಗೆ ಅಂತೇಳಿ ರೈತರುಗಳನ್ನೆಲ್ಲ ಕಂಡಮ್ ಮಾಡ್ಕೊಂಡು ಅವರು ಮೇಲ್ ಬೆಳೆಯೋಕ್ಕೋಸ್ಕರ ಪ್ರಚಾರಕ್ಕೋಸ್ಕರ ಮಾಡ್ಕೋತಾ ಇರೋದು ಅಂತ ನನ್ನ ಒಂದು ಅಭಿಪ್ರಾಯ.
ಇವಾಗ ಗೌರ್ಮೆಂಟ್ ಇಂದ ಹಳ್ಳಿಕಾರ್ ಹಸುಗಳಿಗೆ ಏನು ಸಿಗ್ತಾರ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್ಕಾರದಿಂದ
ಏನು ಸಿಗ್ತಾ ಇಲ್ಲ ಹಸುಗಳಿಗೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಳ್ಳಿಕಾರ್ಗೆನೆ ಸೌಲಭ್ಯಗಳು ಸಿಗ್ತಾ ಇರೋದು, ಯಾರು ಸಿಗ್ತಾ ಇಲ್ಲ ಅಂತ ಹೇಳಿದವರು?
ಈಗ ಕೆಲವ್ರು ಹೇಳ್ತಾರೆ ಈ ಇನ್ಸೂರೆನ್ಸ್ ಇಲ್ಲ.
ಈಗ ನಾನು SSLC ಆದ್ಮೇಲೆ 2 ವರ್ಷ ಅಗ್ರಿಕಲ್ಚರ್ ಡಿಪ್ಲೊಮಾ ಮಾಡಿರೋದು ನಾನು. ಅದರಲ್ಲಿ ಇದೆಲ್ಲ ಬರುತ್ತೆ. ಇದರಲ್ಲಿ ಇದೆಲ್ಲ ನಾವು ಏನು ತರಕಾರಿಗಳು ಬೆಳೆಯೋದು, ತೋಟಗಾರಿಕೆ ಬೆಳೆ ಬೆಳೆಯೋದು, ಎತ್ತುಗಳು ಕಾಪಾಡೋದು, ಎಮ್ಮೆಗಳು, ಎತ್ತುಗಳು, ಬೇರೆ ಹಾಲು ಕರಿಯೋ ಹಸುಗಳು ಇವೆಲ್ಲನೂ ಕಾಪಾಡೋದು ಅದ್ರಲ್ಲಿ ಬರುತ್ತೆ. ಅದರಲ್ಲಿ ಹಳ್ಳಿಕಾರ್ಗೆನೆ ಉತ್ತಮ ಇದಿರೋದು ಅದ್ರಲ್ಲೆಲ್ಲ. ಯಾವ್ದ್ರಲ್ಲಿ ಈ ನಾವು ಓದೋ ವಿಚಾರಗಳಲ್ಲೂ PUC ಬದಲು ನಾನು ಅಗ್ರಿಕಲ್ಚರ್ ಡಿಪ್ಲೊಮಾ ಮಾಡಿದ್ದು, JOC job oriented course ಮಾಡಿದ್ದು, ಈಕ್ವಲೆಂಟ್ PUC. ಅದ್ರಲ್ಲೆಲ್ಲ ನಾನು ಓದ್ಕೊಂಡ್ ಬಂದಿದ್ದೀನಲ್ಲ, ಹಳ್ಳಿಕಾರ್ಗೆನೆ ಅದ್ರಲ್ಲೆಲ್ಲ ಪ್ರಾಶಸ್ತ್ಯ ನೀಡಿರೋದು.
ಇದು.
ಇವಾಗ ಹಳ್ಳಿಕಾರ್ಗೆ ಏನೋ ಅನುಕೂಲ ಸಿಗ್ತಾ ಇದೆ ಅಣ್ಣ ಗೌರ್ಮೆಂಟ್ ಕಡೆಯಿಂದ, ಅದ್ರ ಬಗ್ಗೆ ಹೇಳಿ.
ಸರ್ಕಾರದಿಂದ ಹಳ್ಳಿಕಾರ್ಗೆನೆ ಜಾಸ್ತಿ ಅನುಕೂಲ ಸಿಗ್ತಾ ಇರೋದು.
ಸಿಗ್ತಾ ಅದು
ನನ್ನ ಪ್ರಕಾರ ಒಂದ್ ಸಾಲ ಸೌಲಭ್ಯಗಳು, ಹಳ್ಳಿಕಾರನ ಉಳಿಸಿ ಬೆಳೆಸಿ.
ಏನೇನ್ ಸಿಗ್ತಾ ಇದೆ?
ಹಾಗೆ ನನ್ನ ವಾದನೂ ಅದೇನೆ, ಏನು ಪ್ರತಿ ಹಳ್ಳಿಗಳಲ್ಲಿ ಪ್ರತಿ ಮನೆಯಲ್ಲಿ ಒಂದು ಹಳ್ಳಿಕಾರ ಹಸುನ ಕರಿಯೋ ಹಸುನ ಇಡಿ ಅಂತ ನಾನು ಹೇಳೋದು. ನಾಟಿ ಹಸುನಾಲು ತುಂಬಾ ಒಳ್ಳೇದು, ಆರೋಗ್ಯಕ್ಕೆ ಒಳ್ಳೇದು. ಮತ್ತೆ ಈ ಇಲಾತಿ ಹಸುಗಳಿಗಿನ್ನ ನಾಟಿ ಹಸುನಾಲು ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಈಗ ನಾನು ಸಣ್ಣದ್ರಲ್ಲೆಲ್ಲ ನನಗೆ ನಾಟಿ ಹಸುನಾಲು ಕುಡ್ಸೆ ಬೆಳೆಸಿರೋದು ನಮ್ಮ ಅಪ್ಪ ಅಮ್ಮ, ನಮ್ಮ ಅಜ್ಜಿ ತಾತಂದ್ರು. ಅದಕ್ಕೆ ನಾವ್ ಇನ್ನೂ ಈ ತರ ಗಟ್ಟುಮುಟ್ಟಾಗಿದ್ದೀವಿ. ನನ್ನಷ್ಟು ಗಟ್ಟುಮುಟ್ಟು ನನ್ ಮಕ್ಳಿಲ್ಲ.
ಸತ್ಯ.
ಅದಕ್ಕೆ ಹಳ್ಳಿಕಾರ ಹಸು ಹಾಲು ಕುಡಿದು ನಾನು ಬೆಳೆದಿರೋದು ಜಾಸ್ತಿ ನಾನು.
ಇವಾಗ ಇನ್ನೊಂದು ಏನ್ ಬಂದ್ಬಿಡೋದಂದ್ರೆ ಹಳ್ಳಿಕಾರ ಅನ್ನೋ ಈ ಹೆಸರು ಇವರೇ ಹುಟ್ಟಾಕ್ಬಿಟ್ಟವ್ರ.
ಯಾರು?
ಇಲ್ಲಿ ಹೇಳ್ತಾರೆ ಜನಗಳು.
ಖಂಡಿತ ಇಲ್ಲ, ತುಂಬಾ ಹಿಂದಿನಿಂದನೂ ಬಂದಿರೋದು ಅದು.
ಅದು ಈ ಹೆಸರು
ಅದು ಹಳ್ಳಿಕಾರ್ ಅಂದ್ರೇನು, ಅಮೃತ್ ಮಹಲ್ ಅಂದ್ರೇನು ಅಂತ ಗೊತ್ತಿರ್ಲಿಲ್ಲ ಜನಗಳಿಗೆ. ನಮ್ಮ ಹಳ್ಳಿ ಜನಗಳಿಗೆ ಹಳ್ಳಿಕಾರೇ ಎಲ್ಲಾ ಕಡೆನೂ ತಳಿಗಳಿದ್ದಿದ್ದು. ಅಮೃತ್ ಮಹಲ್ ಬಂದಿದ್ದು ಆಮೇಲೆ ನಂತರ. ಅದ್ ಸ್ವಲ್ಪ ಕ್ರಾಸ್ ಬೀಡ್ ಆಗಿ ಬಂತದು. ಹಳ್ಳಿಕಾರು ಕಾಮನ್ ನಾಟಿ ತಳಿಯಾಗಿ ಬಂದಿರೋದು ಅದು ಹಿಂದಿನಿಂದಾನು. ಹಳ್ಳಿಕಾರಿಗೆ ಪ್ರಾಶಸ್ತಿ ಇದ್ದೇ ಐತೆ ಹಿಂದಿನಿಂದಾನು. ಈಗ ಆ ಹೆಸರನ್ನ ಉಪಯೋಗಿಸ್ಕೊಂಡು ನಾಟಿ ಹಸ ನಾಟಿ ಹಸ ಅಂತಿದ್ರು ಅವಾಗ. ಹಳ್ಳಿಕಾರ್ ಅನ್ನೋದು ಜನಗಳಿಗೆ ಗೊತ್ತಿರ್ಲಿಲ್ಲ. ಈಗ ಹಳ್ಳಿಕಾರ್ ಅನ್ನೋದು ಪುಸ್ತಕದಲ್ಲಿತ್ತು, ನಾನು ಓದಿದ್ದೀನಿ. ನಾನೀಗಾಗ್ಲೇ ಯಾವಾಗ 86ರಿಂದ 88ರವರೆಗೆ, 86, 87, 87, 88 ನಾನು ಅಗ್ರಿಕಲ್ಚರ್ ಡಿಪ್ಲೊಮಾ ಮಾಡಿದ್ದು. ಆವಾಗಲೇ ಓದಿದ್ದೀನಿ ನಾನು ಪುಸ್ತಕದಲ್ಲಿ. ನಾನು ಹಳ್ಳಿಕಾರ್ ಎಷ್ಟು ವರ್ಷ ಆಯ್ತು ಈಗಾಗಲೇ?
ಸುಮಾರು ವರ್ಷ ಆಯ್ತು.
30 ವರ್ಷದ ಮೇಲೆ ಆಯ್ತು, 34 ವರ್ಷ ಆಯ್ತು ನಾನು ಅದನ್ನ ಓದಿ ನಾನು ಅದನ್ನ.
ಹಳ್ಳಿಕಾರ.
ಈಗ ಅದನ್ನ ಹಳ್ಳಿಕಾರ್ ಅನ್ನೋ ಹೆಸರನ್ನ ಉಪಯೋಗಿಸ್ಕೊಂಡು ತುಂಬಾ ಜನ, ಅವ್ರು ಯಾರು ಅಂತ ಹೆಸರು ಬೇಡ, ಆ ಹಳ್ಳಿಕಾರ್ ಹೆಸರನ್ನ ಉಪಯೋಗಿಸ್ಕೊಂಡು ತುಂಬಾ ಜನ ಅದನ್ನ ಪ್ರಚಾರಕ್ಕೋಸ್ಕರ ಮಾಡ್ಕೋತಿದ್ದಾರೆ ಅಂತ ನನ್ನ ಅಭಿಪ್ರಾಯ.
ಇವಾಗ ಇನ್ನೊಂದ್ ಏನಾಗ್ಬಿಡದೆ, ಒಂದ್ ಜೊತೆ ಹಸ್ಕೊಳಗೆ 10 ಲಕ್ಷ 5 ಲಕ್ಷ ಹೇಳ್ತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
5 ಲಕ್ಷ 10 ಲಕ್ಷ ಇರ್ಬೋದು, ಕೆಲವು ಕಡೆ ಆಗಿದೆ, ಕೆಲವು ಕಡೆ ಆಗಿಲ್ಲ. 5 ಲಕ್ಷ ಆಗಿರೋದ್ನ 10 ಲಕ್ಷ ಅನ್ನೋರು ಇದ್ದಾರೆ, 5 ಲಕ್ಷ ಆಗಿರೋದ್ನ 5 ಲಕ್ಷ ಅನ್ನೋರು ಇದ್ದಾರೆ, 5 ಲಕ್ಷ ಆಗಿರೋದ್ನ 7 ಲಕ್ಷ 8 ಲಕ್ಷ ಅನ್ನೋರು ಇದ್ದಾರೆ. ಕೆಲವರು ತಮ್ಮ ಪ್ರಚಾರಕ್ಕೋಸ್ಕರ, ಓ ಇಷ್ಟು ದುಡ್ಡನ್ ದನ ಕಟ್ಟವ್ರೆ ಅವರು ಅಂತ ಅನ್ಬಿಟ್ಟು ಜನಗಳು ತಿಳ್ಕೊಳ್ಳಿ ಅಂತ ಅನ್ಬಿಟ್ಟು.
ಇವಾಗ ಅಡಿಗಡೆ
ಈಗ 15-16 ಲಕ್ಷದವರೆಗೆ ಏರೈತೆ ಅದು.
ಏರೈತೆ.
ನಾನ್ ತಿಳಿದಿರೋ ಪ್ರಕಾರ 15 ಲಕ್ಷ ಹೈಯೆಸ್ಟ್ ಆಗಿದೆ ಅಂತ ಕೇಳಿದೀನಿ ನಾನು. ಈಗಾಗಲೇ ನಾನು ಈ ಸಾರಿ ನಾನು ಎಲ್ಲಾ ಜಾತ್ರೆಗಳಲ್ಲೂ ಹೋಗ್ ಬಂದಿದ್ದೀನಿ ಇಲ್ಲಿವರೆಗೆ. ಎಲ್ಲಿಂದ ಚುಂಚನಕಟ್ಟೆಯಿಂದ ಘಾಟಿ ಸುಬ್ರಹ್ಮಣ್ಯಮಿಂದ ಹಿಡಿದು ಈ ಜಾತ್ರೆವರೆಗೂ ಎಲ್ಲಾ ಜಾತ್ರೆಗಳಿಗೂ ಹೋಗಿ ಬಂದಿದ್ದೀನಿ. 15 ಲಕ್ಷದವರೆಗೆ ಎತ್ತುಗಳು ಮಾರಾಟ ಆಗಿವೆ ಅಂತ ನಾನು ಕೇಳಿದ್ದೀನಿ.
ಇವಾಗ ಹಳ್ಳಿ ಕಡೆ ಈಗ
ಹಳ್ಳಿಕಾರ ಎತ್ತುಗಳು, ಹಳ್ಳಿಕಾರ ಎತ್ತುಗಳು. ಅಮೃತ್ ಮಹಲ್ಗೆ ಆ ಬೆಲೆ ಇಲ್ಲ, ಹಳ್ಳಿಕಾರ್ಗೆ ಬೆಲೆ ಇರೋದು.
ಬೆಳೆ ಇಲ್ಲ. ಮತ್ತೆ ಟವಲ್ ಅಡಿಗಡೆ ಈ ವ್ಯಾಪಾರ ಮಾಡ್ತಾರೆ, ಅದ್ರ ಬಗ್ಗೆ ಅಣ್ಣ?
ಯಾವ್ದು?
ತಪ್ಪ ಸರಿನಾ ಅಂದ್ಬಿಟ್ಟು ಈ ಟವಲ್ ಅಡಿಗಡೆ ವ್ಯಾಪಾರ ಮಾಡ್ತಾರಲ್ಲ,
ಟವಲ್ ಒಳಗಡೆ ವ್ಯಾಪಾರ ಮಾಡೋದು ಕೆಲವೊಂದ್ ತಪ್ಪಿರ್ತದೆ, ಕೆಲವೊಂದ್ ಸರಿ ಇರುತ್ತೆ.
ಅದ್ರ ಬಗ್ಗೆ.
ಅದ್ ಯಾವ ರೀತಿ ಏನು ಅಂತ ನಾವು ತಿಳ್ಕೊಳಕ್ ಆಗಲ್ಲ ಅದನ್ನ. ಕೆಲವು ನೇರವಾಗಿ ವ್ಯಾಪಾರನೂ ನಡೆಯುತ್ತೆ, ಟವಲ್ ಕೆಳಗಡೆನೂ ನಡೀತದೆ.
ಅದಕ್ಕೆ ಅದ ಈಗ ಕೆಲವ್ರು ಹೇಳ್ತಾರೆ ಒಳಗೆ ಎಷ್ಟಕ್ಕ ಮಾಡ್ಕೊಂಡಿರ್ತಾರೆ, ಸುಮ್ನೆ ಹೇಳ್ಬಿಡ್ತಾರೆ ಮೇಲ್ಗಡೆ ಅಂತ. ಅದ್ರ ಬಗ್ಗೆ ಮಾಹಿತಿ
ಕೆಲವ್ರು ಹೇಳೋರಿದ್ದಾರೆ, ಅದನ್ನ ಒಪ್ಬೇಕಾದ ಸಂಗತಿ ಅದು.
ಹೇಳೋರು.
ಕೆಲವ್ರು ಹೇಳೋರು ಇದ್ದಾರೆ, ಹೇಳದೆ ನೇರವಾಗಿ ಆಗಿರೋ ರೇಟ್ ಹೇಳೋರು ಇದ್ದಾರೆ.
ಅದಕ್ಕೋಸ್ಕರ
ಈ ತರನೂ ಆಗಿದೆ.
ಈ ಜಾತ್ರೆ ಬಗ್ಗೆ ಈ ಹೇಳಿ ಅಣ್ಣ.
ಜಾತ್ರೆ ಈಗಾಗ್ಲೇ ನಾನು ಇಲ್ಲಿಗೆ ಬರೋಕ್ ಶುರುವಾಗಿ ಹೆಚ್ಚು ಕಡಿಮೆ ಒಂದು 25 ವರ್ಷದ ಮೇಲಾಯ್ತು. ಆಗಿನ ಇದೇ ಬೇರೆ, ಈಗಿನ ಇದೇ ಬೇರೆ ಜಾತ್ರೆ. ಇವತ್ತು ತುಂಬಾ ಚೆನ್ನಾಗಿ ಬೆಳೆದಿದೆ. ನಮ್ಮ ಯಾರೋ ನಮ್ಮ ಹಿಂದೆ ಇದು ಚಿನಕುರಳಿ ಕೆಂಪಣ್ಣ ಶ್ರೀಯುತ ನಮ್ಮ ಈಗ ಅವ್ರು ಯಾರು ಇಲ್ಲ, ಪುಟ್ಟಣ್ಣಯ್ಯನವರು ಕೆಂಪಣ್ಣವರೆಲ್ಲ ತೀರ್ಕೊಂಡಿದ್ದಾರೆ. ಅವ್ರ ಪೀರಿಯಡಲ್ಲಿ, ಅಲಗೇಗೌಡರ ಪೀರಿಯಡಲ್ಲಿ, ಮತ್ತೆ ಈ ಅದಾದ್ಮೇಲೆ ಪುನಃ ಪುಟ್ಟಣ್ಣಯ್ಯನವ್ರು ಬಂದ್ರು, ಪುಟ್ಟರಾಜು ಅವ್ರು ಬಂದ್ರು. ಈಗ ಅವರ ಪುಟ್ಟಣ್ಣಯ್ಯನವ್ರ ಮಗ ದರ್ಶನ್ ಅವರಿದ್ದಾರೆ MLA ಆಗಿ. ಎಲ್ರನ್ನೂ ಕೂಡ ಈ ಜಾತ್ರೆಗೆ ಪ್ರಾಶಸ್ತ್ಯ ಕೊಟ್ಕೊಂಡು ಹೆಚ್ಚಿನ ಮಟ್ಟದಲ್ಲಿ ದನಗಳು ಸೇರೋ ಹಾಗೆ, ಹೆಚ್ಚಿನ ರೀತಿಲಿ ವಹಿವಾಟು ನಡೆಯೋ ಹಾಗೆ ನೋಡ್ಕೋತಿದ್ದಾರೆ. ಈಗ ಜಾತ್ರೆ ತುಂಬಾ ಚೆನ್ನಾಗಿ ಬೆಳೆದಿದೆ ಇದು. ಈಗಾಗಲೇ ತುಂಬಾ ಕರ್ನಾಟಕ ಮತ್ತೆ ಬೇರೆ ರಾಜ್ಯಗಳಿಂದೆಲ್ಲ ದನಗಳು ಬಂದು ಸೇರೈತೆ ಇಲ್ಲಿ. ಈಗ ಅವ್ರಿಗೆ 5ನೇ ತಾರೀಕು ಸೆಲೆಕ್ಷನ್ ಇರೋದ್ರಿಂದ ಎಲ್ಲಾನು ಇದು ಸೆಲೆಕ್ಷನ್ ಮಾಡೋದು ಅವ್ರಿಗೊಂದು ಸವಾಲಾಗಿ ಆಗಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸೌಕರ್ಯ ಎಲ್ಲ ಈ ಹೆಂಗ್ ಕೊಟ್ಟವ್ರಣ್ಣ ಇಲ್ಲಿ? ಸೌಕರ್ಯಗಳು ಹೆಂಗ್ ಕೊಟ್ಟವ್ರೆ? ಜಾತ್ರೆದು ಇದೆ, ಅನುಕೂಲ ಇದೆ.
ಸೌಕರ್ಯಗಳು ಎಲ್ಲಾ ರೀತಿಲೂ ಇದೆ, ಚೆನ್ನಾಗಿದೆ. ಅನುಕೂಲ ಇದೆ. ಎತ್ತುಗಳ ಮೈ ತೊಳೆಯಕ್ಕೂ ಅನುಕೂಲ ಮಾಡಿದ್ದಾರೆ. ಕೆರೆಗಳಿಗೆ ನೀರ್ ಬಿಟ್ಟಿದ್ದಾರೆ. ಇಲ್ಲ ಕೆರೆ ಕಟ್ಟೆಗಳು ಮಾಡಿ ಕೆರೆ ಕಟ್ಟೆಗಳಿಗೆ ನೀರ್ ಬಿಟ್ಟಿದ್ದಾರೆ. ಅಲ್ಲಲ್ಲಿ ನೀರಿನ ಟ್ಯಾಂಕ್ಗಳು ಮಾಡಿ ಅದಕ್ಕೂ ನೀರ್ ಬಿಟ್ಟಿದ್ದಾರೆ. ಈ ಕುಡಿಯೋ ನೀರಿನ ಸೌಕರ್ಯನೂ ಇದೆ. ಇನ್ನು ಹಾಗೇನೆ ಮನರಂಜನಾ ಕಾರ್ಯಕ್ರಮಗಳು ಇದೆ. ಈ ಸ್ಪೋರ್ಟ್ಸು, ಮನರಂಜನಾ ಕಾರ್ಯಕ್ರಮಗಳು, ಮತ್ತೆ ಊಟದ ವ್ಯವಸ್ಥೆನೂ ಸುಮಾರು ಅಂಗಡಿ ಸೌಕರ್ಯಗಳು, ಊಟದ ವ್ಯವಸ್ಥೆ ಇದೆಲ್ಲ ಮಠದ ಕಡೆಯಿಂದ, ಬೇಬಿ ಮಠದ ಕಡೆಯಿಂದ ಊಟದ ವ್ಯವಸ್ಥೆನೂ ಮಾಡಿದ್ದಾರೆ. ಎಲ್ಲ ಸೌಕರ್ಯಗಳೆಲ್ಲ ಚೆನ್ನಾಗಿದೆ.
ಸುಂಕ ಇದೆಯಣ್ಣ? ಸುಂಕ ಇರ್ತದೆ ಇಲ್ವಾ?
ಸುಂಕ ಇಲ್ಲ, ಸುಂಕ ಇಲ್ಲ, ಸುಂಕ ಇಲ್ಲ. ಈ ಜಾತ್ರೆಗೆ ಸುಂಕ ಇಲ್ಲ.
ಸುಂಕ ಇಲ್ಲ.
ಸುಂಕ ಈಗಾಗಲೇ ಹಿಂದೆ ಒಂದ್ಸಾರಿ ಪುಟ್ಟಣ್ಣಯ್ಯನವರು MLA ಆಗಿದ್ರಲ್ಲ, ಆವಾಗಲೇ ಕ್ಯಾನ್ಸಲ್ ಆಗಿದ್ದದು. ಆವಾಗಿಂದ ಯಾರು ಸುಂಕ ಮಾಡಿಲ್ಲ ಜಾತ್ರೆಗೆ. ಸುಂಕ ಈ ಸಾರಿ ಮಾಡಿದಾರ? ಸುಂಕ ಇಲ್ಲ. ನಾನ್ ಕೇಳಿದ ಪ್ರಕಾರ ಹಿಂದೆ ಈ ಲಾಸ್ಟ್ ಟೈಮ್ ಪುಟ್ಟಣ್ಣಯ್ಯನವ್ರು MLA ಆಗಿದ್ದಾಗಲ್ಲ, ಅದಕ್ ಮೊದ್ಲೇ ಒಂದ್ ಸಾರಿ ಆಗಿದ್ರಲ್ಲ ಹಿಂದೆ, ಫಸ್ಟ್ ಟೈಮ್ ಪುಟ್ಟಣ್ಣಯ್ಯನವ್ರು MLA ಆಗಿದ್ರಲ್ಲ, ಆವಾಗ ತೆಗೆದಾಕಿದ್ದು. ಅದೇ ರೀತಿ ಮುಂದುವರ್ಕೊಂಡ್ ಬಂದ್ರು. ತುಂಬಾ ವರ್ಷ ಆಯ್ತು, ಈಗಾಗಲೇ 25-30 ವರ್ಷದಿಂದ. ಆಮೇಲೆ ಕೊನೆಯದಾಗಿ ಇನ್ನೊಂದು ಏನ್ ಹೇಳ್ತೀನಿ ಅಂದ್ರೆ, ನಾನು ಇನ್ನು ಮತ್ತೊಮ್ಮೆ ಹೇಳ್ತೀನಿ, ನಮ್ಮ ಹಳ್ಳಿಯ ಎಲ್ಲಾ ಜನಗಳನ್ನು ಕೂಡ ಪ್ರತಿ ಮನೇಲಿ ಒಂದೊಂದು ಹಳ್ಳಿಕಾರ್ ಹಸುನ ಇಟ್ಟು ಅದಕ್ಕೆ ಒಳ್ಳೆ ಕಡೆ ಹೋರಿ ಕೊಡಿಸಿ, ಅದರಿಂದ ಒಳ್ಳೆ ಕರುನ ಹಾಕ್ಸಿ, ಆ ನಾಟಿ ಹಸುವಾದ ಹಳ್ಳಿಕಾರ ಹಾಲನ್ನ ಉಪಯೋಗಿಸ್ಬೇಕು, ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಅಂತ ನಾನು ಹೇಳಕ್ಕೆ ಇಷ್ಟಪಟ್ಟು ಇಲ್ಲಿಗೆ ನನ್ನ ಇದನ್ನ ಮುಗಿಸ್ತಾ ಇದ್ದೀನಿ.
ಅಣ್ಣ, ಇದು ಈಗ ಸೆಮೆನ್ ಕೊಡ್ತಾರೆ ಹಳ್ಳಿಕರ್ಗೆ, ಅದ್ರ ಬಗ್ಗೆ ಮಾಹಿತಿ.
ಯಾವ್ದು?
ಸೆಮೆನ್ ಕೊಡ್ತಾವ್ರಲ್ಲ, ಸೆಮೆನ್
ಏನ್ ಇಂಜೆಕ್ಷನ್?
ಇದು ಕೊಡ್ತಾರಲ್ಲ, ಓರಿ ಕೊಡ್ಸಲ್ಲ.
ಇಂಜೆಕ್ಷನ್ ನಾನು ಹೇಳಕ್ಕಾಗಲ್ಲ, ಅದು ಪ್ಯೂರಿಟಿ ಬರಲ್ಲ ಅದು. ಆದ್ರೆ ಅದ್ರ ಬದಲು ಇಲ್ಲಿ ಮುಂದೆ ಒಂದ ನೀವು ಹೋದ್ರೆ ಗೊತ್ತಾಗುತ್ತೆ, ಇಲ್ಲಿ ಮುಂದೆ ಒಂದಷ್ಟು ಹೋರಿಗಳು ಕಟ್ಟವ್ರೆ ಅಲ್ಲಿ, ಹಳ್ಳಿಕಾರ್ ಹೋರಿಗಳು ಕಟ್ಟವ್ರೆ ಅಲ್ಲಿ. ಆ ತರ ಹಳ್ಳಿಕಾರ್ ಹೋರಿಗಳಿಂದಲೇ ಅವನ್ನ ಇದ್ ಮಾಡಿಸ್ಬೇಕು ಅಂತ ನಾನು.
ಏನಕ್ಕೆ ಈ ವಿಚಾರ ಕೇಳಿದ್ರೆ, ನೀವು ಅಗ್ರಿಕಲ್ಚರ್ ಅಲ್ಲಿ ಬಂದವರು, ನಿಮ್ಗೆ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಇರುತ್ತೆ.
ಎಲ್ಲ ಇದೆ. ಇವತ್ತೇನ್ ಹಳ್ಳಿಕಾರ್ ಅಂತ ಮಾಡ್ತಿದ್ದಾರೆ, ಕೆಲವರು ಪ್ರಚಾರ ತಗೊಳಕೋಸ್ಕರ ಮಾಡ್ತಿದ್ದಾರೆ. ಅದನ್ನ ಈಗಾಗ್ಲೇ ನಾನು 30 ವರ್ಷದಿಂದನೇ ಓದಿದೀನಿ ಅದನ್ನ.
ಅದಕ್ಕೋಸ್ಕರ ನಾ ಕೇಳಿದ್ದು, ಸೆಮೆನ್ ಕೊಟ್ರೆ ಏನ್ ವರ್ತ್ ಆಗತ್ತೆ? ಮತ್ತೆ ಬಿತ್ತನೆ ಅವ್ರಿಗೆ
ಇಲ್ಲ ಇಲ್ಲ, ಅದ್ರಲ್ಲಿ ಪ್ಯೂರಿಟಿ ಬರಲ್ಲ, ಅದ್ರಲ್ಲಿ ಪ್ಯೂರಿಟಿ ಬರಲ್ಲ, ಅದ್ರಲ್ಲಿ ಬರಲ್ಲ, ಬರಲ್ಲ.
ಪ್ಯೂರಿಟಿ ಬರಲ್ಲ. ಈಗ ಕೆಲವ್ರು ಹೇಳ್ತಾರೆ ಏನು ಆಗಲ್ಲ, ಸೆಮೆನ್ ಕೊಟ್ಬಿಟ್ರೆ ಬಂದ್ಬಿಡ್ತದೆ ಅಂತಾರೆ.
ಇಲ್ಲ ಇಲ್ಲ, ಖಂಡಿತ ಬರಲ್ಲ, ಖಂಡಿತ ಬರಲ್ಲ,
ಅದ್ರ ಬಗ್ಗೆ ನಮ್ಗೆ ಮಾಹಿತಿ ಬೇಕಾಗಿತ್ತು, ಅದಕ್ಕೋಸ್ಕರ ಕೇಳಿದೆ.
ಖಂಡಿತ ಬರಲ್ಲ. ಪ್ಯೂರಿಟಿ ಬರೋದು ಇಲ್ಲಿ ನಮ್ಮ ನಾಟಿ ಹೋರಿಗಳು ಇರ್ತಾವಲ್ಲ, ಅದರಿಂದನೇ ಕ್ರಾಸ್ ಮಾಡಿಸಿ ಮಾಡೋದು ಉತ್ತಮ ಅಂತ ನನ್ನ ಒಂದು ಅಭಿಪ್ರಾಯ.